ತನ್ನದೇ ಇತಿಹಾಸ ಹಾಗೂ ಪೌರಾಣಿಕ ಹಿನ್ನೆಲೆಯುಳ್ಳ ಚಿಕ್ಕಮಗಳೂರಿನ ಲಕ್ಯಾ ಹೋಬಳಿಯ ಹಿರೇಗೌಜ ಸೇರಿದಂತೆ ಸುತ್ತಮುತ್ತಲ 7 ಹಳ್ಳಿಯವರು ಆಚರಿಸಿಕೊಂಡು ಬರುತ್ತಿರುವ ಹಗರಣದ ಹಬ್ಬ ಹಾಗೂ ಶ್ರೀ ಮಹಾಲಕ್ಷ್ಮಿ ಮತ್ತು ಶ್ರೀ ಮಲ್ಲಿಗೆ ಅಮ್ಮನವರ ಜಾತ್ರಾ ಮಹೋತ್ಸವ ಉದ್ಘಾಟನಾ ಸಮಾರಂಭವನ್ನು ಶಾಸಕರಾದ HD ತಮ್ಮಯ್ಯ ಹಾಗೂ ಪರಿಷತ್ ಶಾಸಕರಾದ ಸಿಟಿ ರವಿ ಸೇರಿದಂತೆ ಗ್ರಾಮದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಬಳಿಕ ಹಬ್ಬದ ಆಚರಣೆಯ ಬಗ್ಗೆ ಹಿರೇಗೌಜ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಕುಮಾರ್ ರವರು ಮಾಹಿತಿಯನ್ನ ಹಂಚಿಕೊಂಡರು.
ನಾನು ಒಂದೆರಡು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಪ್ರಾಸ್ತಾವಿಕವಾಗಿ ಒಂದೆರಡು ನುಡಿಗಳನ್ನ ಆಡುವ ಮೂಲಕ ಈ ಹಗರಣದ ಪ್ರಸ್ತಾಪವನ್ನು ಮಾಡ್ತಾ ಹೋಗ್ತೀನಿ. ಮೊದಲಿಗೆ ಏನು ಈ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಏನು ತಾಳಿಕೋಟೆ ಕದನ ನಡೆಯುತ್ತೆ. 1665ರ ಸುಮಾರಿಗೆ ಆರಂಭ ಆದಂಥ ತಾಳಿಕೋಟೆ ಕದನದ ಮುಂದುವರೆದ ಭಾಗವಾಗಿ ವಿಜಯನಗರ ಏನು ದಕ್ಷಿಣದ ಸುಲ್ತಾನರು ಆಳ್ವಿಕೆಯನ್ನು ಆರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜಮನೆತನದ ಮಕ್ಕಳೇನಿರ್ತಾರೆ ಅವರೆಲ್ಲರೂ ಕೂಡ ಬೇರೆ ಬೇರೆ ಕಡೆ ಆಶ್ರಯವನ್ನು ಪಡೀಲಿಕ್ಕೋಸ್ಕರ ಹೊರ ರಾಜ್ಯಗಳಿಗೆ, ಹೊರ ಸಾಮಂತರ ಪ್ರದೇಶಗಳಿಗೆ ಹೊರಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಈ ಸಖರಾಯಪಟ್ಟಣದ ಏನು ಸಾಮಂತ ದೊರೆ ಅವಾಗಿನ ರಂಗರಸರು ಆಳ್ವಿಕೆ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಬಂದಂಥ ಹೆಣ್ಣುಮಕ್ಕಳೇ ನಮ್ಮ ಬಳಲಿಕವ್ವ ಮತ್ತು ಮಲ್ಲಿಗೆವ್ವ ಅಕ್ಕ ತಂಗಿಯರು. ಈ ನಾಡಿಗೆ ಆಗಮಿಸಿದಂಥ ಬಳಲಿಕವ್ವ ಮತ್ತು ಮಲ್ಲಿಗೆಮ್ಮನವರು ಮೈಲಿಗೆ ಆದರು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಊರಿಂದ ಆ ಭಾಗದಲ್ಲಿ ಕೆಳಗಡೆ ಭಾಗದಲ್ಲಿ ಉಳ್ಕೊಳ್ತಾರೆ. ಬಳಲಿಕಮ್ಮನವರು ಬಂದು ಇಲ್ಲಿ ನಾವೀಗೇನು ಇಲ್ಲಿದ್ದೀವಿ, ರಾಯರ ಮನೆ ಜಾಗ ಅಂತೇನು ಕರಿತೀವಿ, ಈ ಜಾಗದಲ್ಲಿ ಆಶ್ರಯವನ್ನು ಕೇಳಿ, ಮಠದ ಮನೆಯವರೆಲ್ಲ ಆಶ್ರಯವನ್ನು ಕೇಳಿ, ಕೇವಲ ಮಠದ ಮನೆಯವರಾದರೆ ಸಾಕಾಗೋದಿಲ್ಲ ಇಲ್ಲಿ ಈ ವ್ಯಾಪ್ತಿಯಲ್ಲಿ ಆಶ್ರಯವನ್ನು ನೀಡಲಿಕ್ಕೆ ಅಂತೇಳಿ ಇಲ್ಲಿ ಬರುವಂಥ ಎಲ್ಲ ಸುತ್ತಮುತ್ತಲಿನ ಏಳಳ್ಳಿ ಎಲ್ಲ ಸಮುದಾಯದ ಮುಖಂಡರುಗಳನ್ನು, ಗೌಡ್ರುಗಳನ್ನ, ಕುಳ್ವಾಡ್ರುಗಳನ್ನ ಎಲ್ಲರನ್ನೂ ಅಪ್ಪಣೆಯನ್ನು ಪಡೆದು ಎಲ್ಲರೂ ಕೂಡ ಒಪ್ಪಿ ಒಂದು ಆಕೆಗೆ ಒಂದು ಮನೆಯನ್ನು ಕಟ್ಟಿಕೊಡುವಂಥ ಒಂದು ಔದಾರ್ಯವನ್ನು, ಒಂದು ಉತ್ತಮವಾದ ಮನಸ್ಥಿತಿಯನ್ನು ನಮ್ಮ ಭಾಗದ ಇಲ್ಲಿನ ಜನರು ಮಾಡಿಕೊಟ್ಟು ಆಕೆಗೆ ಆಶ್ರಯವನ್ನು ಇಲ್ಲಿ ನೀಡ್ತಾರೆ. ಆ ಸಂದರ್ಭದಲ್ಲಿ ಆಕೆಯ ಮಕ್ಕಳಾದಂಥ ಹುಲಿಬೀರಯ್ಯ ಮತ್ತು ಕಲಿಬೀರಯ್ಯ ಮತ್ತು ಕರ್ಪೂರಧರಯ್ಯ ಮೂರು ಜನ ಮಕ್ಕಳು. ಅದರಲ್ಲಿ ಹುಲಿಬೀರಯ್ಯ ಮತ್ತು ಕಲಿಬೀರಯ್ಯ ಇಬ್ಬರು ಬಹಳ ತುಂಟರಾಗಿರ್ತಾರೆ. ಆಕೆ ಅವರಿಬ್ಬರು ತುಂಟಾಟದಲ್ಲಿ ಇಲ್ಲಿ ಮಠದೈನವ್ರ ಮನೆ ಮಕ್ಕಳನ್ನ ಚಿನ್ನಿ ದಾಂಡಾಡ್ಬೇಕಾದ್ರೆ ಹಲ್ಲು ಮುರಿಯುವಂಥದ್ದು ಅಥವಾ ಕಣ್ಣು ತೆಗೆಯುವಂಥದ್ದು, ಚಿನ್ನಿ ದಾಂಡಾಡಿ ಕಣ್ಣಿಗೆ ಹೊಡೆಯುವಂಥದ್ದು, ಈ ರೀತಿ ತುಂಟಾಟಗಳು ಮಾಡಿ ಊರಲ್ಲಿ ಕೆಟ್ಟ ಹೆಸರು ಬರ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಆಕೆ ಬಳಲಿಕವ್ವ ಮಕ್ಕಳಿಗೆ ಬೈತಾಳೆ. ನೀವು ಇಷ್ಟೊಂದು ವೀರರೇ ಆಗಿದ್ರೆ, ಶೂರರೇ ಆಗಿದ್ರೆ, ನಿಮ್ಗೆ ಇಷ್ಟೊಂದು ಧೈರ್ಯ ಸಾಹಸನೇ ಇದ್ರೆ ಹೋಗಿ ಕರಿ ಹರ್ಕೊಂಬನ್ನಿ ಅಂತೇಳಿ ಕೇಳ್ತಾಳೆ. ಕರಿ ಅಂತಂದ್ರೆ ನಮಗೆ ಈಗ ನಾವು ಅರಿಯುವಂಥದ್ದು ಹಂಬಳ್ಳಿ ಕಟ್ಟು, ಅದು ಈಗ ನಾವು ಅಂಬಳ್ಳಿ ಆಗಿದೆ, ಅದು ಹೊಂಬಳ್ಳಿ ಅಂತ, ಹೊನ್ನಿನಂತ ಬಳ್ಳಿ ಅಂತೇಳಿ. ಹೊಂಬಳ್ಳಿ ಅಂದ್ರೆ ಚಿನ್ನದ ಬಳ್ಳಿ ಅನ್ನೋ ಅರ್ಥದಲ್ಲಿ ಒಂದು ಏನು ಒಂದು ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಿ ಗೆದ್ದಂಥ ಒಂದು ಸಂಕೇತವಾಗಿ ಅದನ್ನ ಕಿತ್ಕೊಂಡ್ಬಂದ್ರೆ, ಒಂದು ಪ್ರಾಂತ್ಯದಿಂದ ಪ್ರಾಂತ್ಯಕ್ಕೆ ಹೋಗಿ ಕಟ್ಟಿರುವಂಥ ಕರಿಯನ್ನ ಕಿತ್ಕೊಂಡು ಬಂದ್ರೆ ಅವರು ಆ ಸಾಮ್ರಾಜ್ಯವನ್ನ ಗೆದ್ದ ಲೆಕ್ಕಕ್ಕೆ ಅವತ್ತಿನ ಹೊಂಬಳ್ಳನ್ನ ಏನು ಕರಿಯನ್ನ ತಗೊಂಬಂದ್ರೆ ಆ ರೀತಿ ಒಂದು ಪ್ರತೀತಿಯನ್ನ ಇದ್ದಂಥ ಸಾಮಂತರ ಸಂದರ್ಭದ ಕಾಲ ಅದು. ಆ ಸಂದರ್ಭದಲ್ಲಿ ತಾಯಿ ಬೈತಾಳೆ, ನಿಮ್ಗೆ ಅಷ್ಟೊಂದು ಪೌರುಷ ಶೌರ್ಯ ಇದ್ರೆ ಹೋಗಿ ಏನು ಸೀಗೆ ನಾಡು, ನಾವಿವತ್ತು ಹಾಸನದ ಅಲ್ಲಿ ಸೀಗೆನಾಡು ಅಂತಿದೆ ಹಾಸನದ ಪಕ್ಕದಲ್ಲಿ, ಹಳೆಬೀಡು ಮತ್ತು ಹಾಸನ ಮಧ್ಯೆ ಅಡಗೂರಿಂದ ಮುಂದೆ ಹೋಗ್ಬೇಕಾದ್ರೆ ಸೀಗೆ ಇದೆ. ಅಲ್ಲಿನ ಪ್ರಾಂತ್ಯದ ಆ ಕರಿಯನ್ನ ಪಕ್ಕದ ನಮಗೆ ಈ ಭಾಗದಿಂದ ರಾಜನ್ ಸಿರಿಯೂರು, ಈಶ್ವರಹಳ್ಳಿ ಈ ಭಾಗದಿಂದ ಹೋದರೆ ಪಕ್ಕದ ಸಾಮ್ರಾಜ್ಯ ಅಂದರೆ ನಮಗೆ ಸಾಮಂತ ದೊರೆ ಇದ್ದಂಥದ್ದು ಆ ಸೀಗೆನಾಡಿನಲ್ಲಿ. ಆ ಸೀಗೆನಾಡಿನ ಕರಿಯನ್ನ ಹರ್ಕೊಂಬನ್ನಿ ನೀವು ಅಷ್ಟೊಂದು ಪೌರುಷ ಇದ್ರೆ ಅನ್ನುವಂಥ ಮಾತಿನಲ್ಲಿ ಬೈದು ಬಿಡ್ತಾಳೆ ತಾಯಿ. ನನ್ನ ತಾಯಿ ಇಷ್ಟೊಂದು ಯಾವತ್ತೂ ಬೈದವಳಲ್ಲ, ನನಗೆ ಹಿಂಗೆ ಬೈದ್ಬಿಟ್ಲಲ್ಲ ಅಂತೇಳಿ ಅವರಿಬ್ಬರು ನಾವು ಹೋಗಿ ಆ ಕರಿನ ತಗೊಂಡೇ ಬರ್ತೀವಿ ಅಂತೇಳಿ ಸಿದ್ಧವಾಗಿ ಇಬ್ಬರು ಮಕ್ಕಳು ಕೂಡ ಹೊರಟು ರಾತ್ರೋರಾತ್ರಿ ಹೊರಟು ಹೋಗಿ ಆ ಕರಿಯನ್ನ ಹರ್ಕೊಂಬರ್ಲಿಕ್ಕೆ ಹೋಗ್ತಾರೆ. ಆ ಕರಿ ಹರ್ಕೊಂಬರೋ ಸಂದರ್ಭದಲ್ಲಿ ಸುಮ್ಮನೆ ತಗೊಂಬಂದ್ಬಿಟ್ರೆ ನಾವು ಕಳ್ಳರಾಗ್ಬಿಡ್ತೀವಲ್ಲ ಅಂತೇಳಿ ಅಲ್ಲಿದ್ದಂಥ ಕಲಿಬಿರಯ್ಯ ಹುಲಿಬಿರಯ್ಯನಲ್ಲಿ ಕಲಿಬಿರಯ್ಯನವರು ಹೇಳ್ಬಿಡ್ತಾರೆ, ಊರ್ನವ್ರಿಗೆ ಕೂರ್ಸ್ ಸಾರಾಕ್ಬಿಡ್ತಾರೆ, ನೀವು ಮೂರ್ನಲ್ಲಿ ಯಾರಾದರೂ ಇದ್ರೆ ಎದ್ದು ಬನ್ನಿ, ನಮ್ಮ ಕರಿ ತಗೊಂಡು ಹೋಗ್ತಿದ್ವಿ, ನಿಮ್ಮ ಮೂರು ಕರಿನ ಬಂದು ಕಿತ್ಕೊಳ್ಳಿ ಅಂತೇಳಿ ಹೇಳಿ ಹೊರಡ್ತಾರೆ. ಅಲ್ಲಿಂದ ಬಂದಂಥ ಸಂದರ್ಭದಲ್ಲಿ ಬೆಳಗಿನ ಜಾವದಲ್ಲಿ ರಾತ್ರೋರಾತ್ರಿ ನಡ್ಕೊಂಡ್ಬಂದು ಬೆಳಗಿನ ಜಾವದಲ್ಲಿ ಅವರು ಕೂಡ ಸೀಗೆನಾಡಿನವರು ಕೂಡ ಇಬ್ಬರು ಮಕ್ಕಳನ್ನ ಬೆರ್ಸ್ಕೊಂಬರ್ತಾರೆ, ಕಲಿಬಿರಯ್ಯ ಮತ್ತು ಹುಲಿಬಿರಯ್ಯನವ್ರನ್ನ. ಅವ್ರು ಬೆರ್ಸ್ಕೊಂಬಂದ ಸಂದರ್ಭದಲ್ಲಿ ನಮ್ಮ ಹಿರೇಗೌಜದ ಕೋಟೆಯ ಬಾಗಿಲು ಹಾಕಿರುತ್ತೆ. ಆ ಕೋಟೆ ಬಾಗಿಲು ಎಷ್ಟು ಬಡಿದ್ರು ಯಾರೂ ಕೂಡ ಮಧ್ಯಾಹ್ನ ಬೆಳಗಿನ ಜಾವದಲ್ಲಿ ಎಲ್ಲ ನಿದ್ದೆಗಣ್ಣಲ್ಲಿದ್ದಂಥ ಸಂದರ್ಭದಲ್ಲಿ ಯಾರೂ ಬಾಗಿಲು ತೆಗೆಯೋದಿಲ್ಲ. ಆ ಸಂದರ್ಭದಲ್ಲಿ ಹುಲಿಬಿರಯ್ಯ ಮತ್ತು ಕಲಿಬಿರಯ್ಯ ಆ ಕೋಟೆ ಬಾಗಿಲು ಮೇಲೆ ನಿಂತ್ಕೊಂಡು ಕಲಿಬೀರಯ್ಯನವರು ಮೊದಲಿಗೆ ಶಿರಚ್ಛೇದನವನ್ನು ಹುಲಿಬೀರಯ್ಯನವರ ಶಿರಚ್ಛೇದನ ಮಾಡಿ ಕಲಿಬೀರಯ್ಯನವರು ಕೂಡ ಶಿರಚ್ಛೇದನ ಮಾಡ್ಕೊಳ್ತಾರೆ. ಆ ಎರಡು ಶಿರಚ್ಛೇದನ, ಇಬ್ಬರ ಶಿರಚ್ಛೇದನ ಶಿರ ಕೋಟೆಯ ಊರೊಳಗಡೆಗೆ ನಮ್ಮ ಭಾಗದಲ್ಲಿ ಬೀಳುತ್ತೆ. ಅದರ ಮುಂಡ ಏನಿದೆ ಅದು ದೇಹ ಭಾಗ ಹೊರಗಡೆ ಉಳ್ಕೊಳ್ಳುತ್ತೆ. ಆ ದೇಹದ ಭಾಗವನ್ನು ಇವತ್ತು ಕೂಡ ಸೀಗೆಗುಡ್ಡದಲ್ಲಿ ಅವರಲ್ಲಿ ಮಣ್ಣು ಮಾಡಿ ಮುಂಡೆದ ಹಬ್ಬ ಅಂತ ಮಾಡ್ತಾರೆ ಅವರು. ಅಲ್ಲಿ ಮುಂಡವನ್ನು ಪೂಜೆ ಮಾಡುವಂಥದ್ದನ್ನ ಪ್ರತೀತಿಯಲ್ಲಿ ಪ್ರತಿ ವರ್ಷ ಅವರು ಕೂಡ ಮಾಡ್ತಾರೆ. ಇಲ್ಲಿ ಈ ನಾಡಿನಲ್ಲಿ ಕೂಡ ನಾವು ಈಗ ಪ್ರತಿ 7 ವರ್ಷಕ್ಕೊಂದ್ಸಲ ಜಾತ್ರೆಯನ್ನು ಮಾಡ್ತಾ ಇದ್ದು, ಕಳೆದ ಬಾರಿ ತುಂಬ ವರ್ಷಗಳ ಹಿಂದೆ ನಿಂತೋದಂಥ ಜಾತ್ರೆಯನ್ನು 2016ರಲ್ಲಿ ನಮ್ಮ ರಿಟೈರ್ಡ್ ಆದಂಥ ಅಧಿಕಾರಿಗಳಾದಂಥ ಗಾಂಧಿಯವರು ಮೊದಲಿಗೆ ಎಲ್ಲರನ್ನೂ ಒಗ್ಗೂಡಿ ಕೂರಿಸಿ ಇದನ್ನು ಹಬ್ಬವನ್ನು ಮಾಡಬೇಕು ಅಂತೇಳಿ ಆಚರಣೆ ಒಂದು ಬೆಳವಣಿಗೆಯನ್ನು ಆರಂಭ ಮಾಡಿದರು. ಇವತ್ತು ಮತ್ತೆ ಎರಡನೇ ಬಾರಿಗೆ ನಮ್ಮ ಜನ್ರೇಷನ್ ಇದ್ದೀವಿ, ಅವರೆಲ್ಲ ಎರಡನೇ ಬಾರಿಗೆ, ನಮಗಿಂತ ಜೂನಿಯರ್ ಜನ್ರೇಷನ್ ಇದೆ, ಅದು ಮೊದಲನೇ ಬಾರಿ ನೋಡ್ತಿರುವಂಥ ಜಾತ್ರೆ ಇದಾಗಿದೆ. ಸುಸೂತ್ರವಾಗಿ ಉತ್ತಮವಾಗಿ ಈ ಜಾತ್ರೆ ಏನು ಎಲ್ಲರ ಸೌಹಾರ್ದ ಪ್ರತೀಕವಾಗಿ ಸುತ್ತೇಳು ಗ್ರಾಮದ ಒಂದು ಸಂಪದ್ಭರಿತವಾದ ನಾಡಿನ ಪ್ರತೀತವಾಗಿ ನಮಗೆ ಬಂದಿರುವಂಥದ್ದು ಈ ಹಬ್ಬ. ಇದನ್ನು ಸಂಭ್ರಮಕ್ಕೆ ಆಚರಣೆ ಮಾಡಬೇಕು ಅಂತ ಕೆಲವು ಅಂದ್ಕೊಳ್ತೀವಿ, ಆದರೆ ಈ ಹಬ್ಬ ಶೋಕದ ಪ್ರತೀತಿಯಾಗಿ ಆ ನಂತರದಲ್ಲಿ ಶಿರಚ್ಛೇದನ ಆದ ನಂತರದಲ್ಲಿ ಕೋಟೆ ಬಾಗಿಲಿಗೆ ಬಂದಂಥ ತಾಯಿ ಗೊತ್ತಾದ ಮೇಲೆ ಆ ಇಬ್ಬರು ತಮ್ಮ ಮಕ್ಕಳನ್ನ ರುಂಡ ಏನಿರುತ್ತೆ ಆ ರುಂಡನ ಮಡಿಲಿ ಕಟ್ಕೊಂಡು ಅವತ್ತಿನ ರಂಗರಸರಿನ ಎಲ್ಲ ಊರಿನ ಯಜಮಾನರುಗಳನ್ನ ಅಪ್ಪಣೆಯನ್ನು ಪಡೆದು ಮತ್ತೆ ಹುಟ್ಟು ಬರ್ತೀನಿ ಅನ್ನುವಂಥ ಒಂದು ಪ್ರಮಾಣ ಆಣೆಯನ್ನು ನೀಡಿ ಆ ಬಳಲಿಕವ್ವ ತಾಯಿ ಏನು ನಮ್ಮ ಕೊಂಡ ಇದೆ ಆ ಕೊಂಡಕ್ಕೆ ಬಿದ್ದು ಆತ್ಮಾಹುತಿಯನ್ನು ಮಾಡ್ಕೊಳ್ಳುವಂಥದ್ದು ಇತಿಹಾಸ.
ನಂತರ ಶಾಸಕರಾದ HD ತಮ್ಮಯ್ಯ ಮಾತನಾಡಿ, ಭಾರತೀಯ ಸಂಸ್ಕೃತಿ, ಹಬ್ಬ ಆಚರಣೆಗಳು ಹಾಗೂ ಈ ಹಗರಣದ ಹಬ್ಬ ಮತ್ತು ಜಾತ್ರಾ ಮಹೋತ್ಸವದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಈ ಹಗರಣದ ಹಬ್ಬದ ಬಗ್ಗೆ ನಮ್ಮ ಸ್ನೇಹಿತ ಶಿವಕುಮಾರು ಪ್ರಾಸ್ತಾವಿಕವಾಗಿ ಬಹಳ ವಿವರವಾಗಿ ಹೇಳಿದ್ದಾರೆ. ಇದು ಹೆಚ್ಚು ಸಂಭ್ರಮ ಪಡುವ ಹಬ್ಬ ಅಲ್ಲ. ಇಲ್ಲಿ 7 ಹಳ್ಳಿಗಳು ಸೇರಿ ಹೆಚ್ಚು ಸಂಭ್ರಮ ಪಡುವ ಹಬ್ಬ ಅಲ್ಲ, ಇದೊಂದು ಸೂತಕದ ಹಬ್ಬ. ಅವರು ಹೇಳಿದ ರೀತಿಯಲ್ಲಿ ಸೂತಕದ ಹಬ್ಬ. ಈ ಊರಿಗಾಗಿ, ನಮ್ಮ ನಾಡಿಗಾಗಿ 2 ಜನ ಯುವಕರು, ಏನು ನಮ್ಮ ಮಲ್ಲಿಗೆಮ್ಮನವರ ಮಕ್ಕಳಾದ ಹುಲಿಬೀರಯ್ಯ ಮತ್ತು ಕಲಿಬೀರಯ್ಯ ಇಬ್ಬರು ತಮ್ಮ ಪ್ರಾಣದಾನವನ್ನ, ಬಲಿದಾನವನ್ನ ಮಾಡಿದಂಥ ಸಂದರ್ಭಕ್ಕೆ ಈ ಹಬ್ಬ ಹೊಂದ್ಕೊಂಡಿರ್ತಕ್ಕಂಥದ್ದು. ಅವರ ಇಬ್ಬರ ಮಕ್ಕಳ ಬಲಿದಾನ ಆದ ನಂತರ ಅವರಿಬ್ಬರ ಮಕ್ಕಳ ಬಲಿದಾನ ಆಯಿತು ಅಂತೇಳಿ ತಾಯಿ ಇವತ್ತು ಮಲ್ಲಿಗಮ್ಮನವರು ಇಲ್ಲಿ ಕೆಂಡಕ್ಕೆ ಬೆಂಕಿಗೆ ಆಹುತಿ ಆದಂಥ ಇತಿಹಾಸ ಈ ಊರಿನಲ್ಲಿದೆ. ಹಾಗಾಗೇನೆ ಇಲ್ಲಿ ಮಲ್ಲಿಗಮ್ಮ ಮತ್ತೆ ಏನು ಮಹಾಲಕ್ಷ್ಮಿ ದೇವಿಯವರ ದೇವಸ್ಥಾನವನ್ನ ಇಲ್ಲಿ ಮಾಡಿದ್ದು. ಈ ಹಗರಣದ ಹಬ್ಬದಲ್ಲಿ ಹಲವಾರು ವಿಶೇಷಗಳನ್ನ ಹೇಳ್ತಾರೆ. 7 ದಿನ ಏನು ಇವತ್ತು ಹಿರೇಗೋಜ, ಚಿಕ್ಕೋಜ, ಕುರ್ಚಿಕ್ನಹಳ್ಳಿ, ಕೆಂಗೇನಹಳ್ಳಿ, ಕರ್ಸಿದ್ನಹಳ್ಳಿ, ಸಾದರಹಳ್ಳಿ, ಈ 7 ಹಳ್ಳಿಗಳಲ್ಲಿ 7 ದಿನ ಎಲ್ಲ ರೈತರು ತಮ್ಮ ಏನು ಕೃಷಿ ಬದುಕಿದೆ, ಕೃಷಿ ಬದುಕಿಗೆ ವಿಶ್ರಾಮವನ್ನ ಆಡಿ 7 ದಿನನೂ ಈ ಒಂದು ಹಬ್ಬದಲ್ಲಿ ಭಾಗಿಯಾಗ್ತಕ್ಕಂಥದ್ದು. ಮತ್ತೆ ಒಂದಷ್ಟು ಹಬ್ಬದಲ್ಲಿ ಎಲ್ಲರೂ ಶಿಸ್ತನ್ನ ಪಾಲಿಸ್ತಾರೆ. ಯಾರು ಚಪ್ಪಲಿ ಹಾಕೊಂಡು ಓಡಾಡಲ್ಲ, ಯಾರು ಜಮೀನಿಗೆ ಹೋಗಲ್ಲ. ಮತ್ತೆ ಅದ್ರ ಜೊತೆ ಈ ಹಬ್ಬದ ಸಡಗರದಲ್ಲಿ ಮಾಡುವಂತ ಅಡಿಗೆಗಳಿಗೂ ಇಲ್ಲಿ ಒಂದಷ್ಟು ನಿಷೇಧವನ್ನ ಮಾಡಿದ್ದಾರೆ. ಹಬ್ಬದಲ್ಲಿ ಏನು ಹೋಳಿಗೆ ಮಾಡ್ತಾರೆ, ಬೇರೆ ಬೇರೆ ವಿವಿಧ ಖಾದ್ಯಗಳನ್ನು ಮಾಡ್ತಾರೆ, ಆ ಎಲ್ಲ ವಿವಿಧ ಖಾದ್ಯಗಳಿಗೆ ಇಲ್ಲಿ ಒಂದಷ್ಟು ನಿಷೇಧ ಮಾಡಿ, ಇಲ್ಲಿ ಮೊನ್ನೆ ಹೇಳ್ತಾ ಇದ್ರು, ಅದು ಜಾಸ್ತಿ ಎಣ್ಣೆಯಲ್ಲಿ ಕರೆದಿಲ್ದಿದ್ವು, ಮತ್ತೆ ಎಣ್ಣೆ ಹಾಕಂಗಿಲ್ಲ, ಈ ರೀತಿ ಪದಾರ್ಥಗಳ ಮುಖಾಂತರ ಆ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಮಗೆ ಇವತ್ತೂ ಏನಾದ್ರೂ ನಮ್ಮಲ್ಲೆಲ್ಲರಿಗೂ ದೇವರ ಬಗ್ಗೆ ನಂಬಿಕೆ ಇರೋದು ಮತ್ತೆ ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡೋದ್ರಿಂದ ಇವತ್ತು ನಮ್ಮ ನಾಡಿರ್ಬೋದು, ದೇಶ ಇರ್ಬೋದು, ಒಂದಷ್ಟು ಶಾಂತಿ ಇದೆ. ಬಹುಶಃ ಇಡೀ ಪ್ರಪಂಚದಲ್ಲಿ ಏನಾದ್ರೂ ಮಹಾಯುದ್ಧಗಳು ನಡೆದ್ರೂ ಅದು ನಡೀಬಾರ್ದು ಅನ್ನೋದಕ್ಕೆ ನಮ್ಮ ದೇಶದಲ್ಲಿ ನಡೆಯೋಕೆ ಅವಕಾಶ ಸಿಗೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಧರ್ಮದ ಬಗ್ಗೆ ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಹೆಚ್ಚು ಜನ ಇದ್ದೇವೆ. ಅದು ಧರ್ಮ ವಿವಿಧ ಧರ್ಮ ಇರ್ಬೋದು, ಆದರೆ ವಿವಿಧ ಜಾತಿ ಇರ್ಬೋದು, ನಂಬಿಕೆ ಇದೆ. ಅವ್ರದ್ದೇ ಆದ ದೇವರನ್ನ, ಅವ್ರದ್ದೇ ಆದ ಧರ್ಮನ ಪೂಜೆ ಮಾಡುವಂಥ ಶ್ರದ್ಧಾ ಭಕ್ತಿ ನಮ್ಮ ಜನರಲ್ಲಿದೆ. ಅದಿನ್ನೂ ಹೆಚ್ಚೆಚ್ಚು ಬೆಳಿಬೇಕು. ಮತ್ತೆ ಈ ಹಬ್ಬದ ಬಗ್ಗೆ ಈ ನಮ್ಮ ವಿಚಾರಧಾರೆಗಳ ಬಗ್ಗೆ ಗೊತ್ತಾಗ್ಬೇಕಾಗಿರೋದು ಯುವ ಜನತೆಗೆ. ಯುವ ಜನತೆನೂ ಸೇರಿಸ್ಕೊಂಡು ಕಾರ್ಯಕ್ರಮ ಮಾಡಬೇಕು. ಯಾಕೆಂದ್ರೆ ಯುವ ಜನತೆಗೆ ನಮ್ಮ ಹಿರಿಯರು ನಡೆಸ್ಕೊಂಡು ಬಂದಿರತಕ್ಕಂಥ ಈ ಹಬ್ಬ ಹರಿದಿನಗಳು, ಈ ಹಬ್ಬದ ವಿಚಾರಧಾರೆಗಳು, ನಮ್ಮ ಧರ್ಮದ ವಿಚಾರಗಳು, ಅವು ಮೊದಲು ನಮ್ಮ ಹಿರಿಯರ ಜೊತೆ ಯುವ ಪೀಳಿಗೆಗೆ ಗೊತ್ತಾಗಬೇಕು. ಯುವ ಪೀಳಿಗೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ಯುವ ಜನತೆ ಯಾವಾಗ್ಲೂ ನಾವು ಮೊದಲು ತಿಳ್ಕೊಬೇಕಾಗಿರ್ತಕ್ಕಂಥದ್ದೇನೆ ಮೊದಲು ನಮ್ಮ ದೇಶ. ನಮ್ಮ ದೇಶ ಇದ್ರೆ ನಮ್ಮ ಊರು, ನಮ್ಮ ಊರಿದ್ರೆ ನಮ್ಮ ಹಳ್ಳಿ ಅಂತ. ನಾಡು, ನೆಲ, ಜಲ ಈ ವಿಚಾರ ಬಂದಾಗ ನಾವೆಲ್ಲ ಗಟ್ಟಿಯಾಗಿ ದೇಶದ ಜೊತೆ, ನಾಡಿನ ಜೊತೆ ನಿಲ್ಬೇಕು ಅನ್ನೋ ಒಂದು ಮನವಿನ ಈ ಸಂದರ್ಭದಲ್ಲಿ ಮಾಡ್ಕಂತ.
ಬಳಿಕ ಎಂಎಲ್ಸಿ ಸಿಟಿ ರವಿ ಮಾತನಾಡಿ, ಧರ್ಮ ಆಚರಣೆ ಹಾಗೂ ಹಬ್ಬಗಳ ಆಚರಣೆಯ ಮಹತ್ವದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಜಗತ್ತಿಗೆ ಒಬ್ಬನೇ ದೇವರು. ದೇವರಿಗೆ ನಾವು ಹಲವು ರೂಪ ಕೊಟ್ಟು ಹಲವು ಹೆಸರುಗಳಲ್ಲಿ ನಾವು ಕರಿತೀವಿ. ಅದಕ್ಕೆ ಹೇಳಿದ್ದೇನು, ದೇವನೊಬ್ಬ ನಾಮ ಹಲವು ಅಂತ. ದೇವನೊಬ್ಬನೇ, ಸೂರ್ಯ ಒಬ್ಬನೇ, ಧರ್ಮ ಒಂದೇ. ಧರ್ಮ ಅಂದ್ರೆ ಬೇರೆ ಇನ್ನೇನೂ ಅಲ್ಲ. ಆ ಧರ್ಮ ಅನ್ನೋದನ್ನ ಬಹಳ ಸರಳ ಅರ್ಥದಲ್ಲಿ ಹೇಳ್ಬೋದು ಅಂತ ಹೇಳಿದ್ರೆ, ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಅದಾವುದಯ್ಯ, ಕರುಣೇ ಧರ್ಮ, ಸತ್ಯನೇ ಧರ್ಮ. ಸತ್ಯ ಬಿಟ್ಟಿದ್ದು ಅಸತ್ಯ ಅದು ಧರ್ಮ ಆಗಲ್ಲ. ಸತ್ಯ ಏನಿದೆ ಅದೇ ಧರ್ಮ ಆಗತ್ತೆ, ದಯೆ ಏನಿದೆ ಅದು ಧರ್ಮ ಆಗತ್ತೆ. ಹಾಗಾಗಿ ನಮ್ಮ ಪೂರ್ವಿಕರು ಈ ಅರ್ಥದಲ್ಲಿ ದೇವನೊಬ್ಬ ನಾಮ ಹಲವು ಅಂತ ಹೇಳಿದ್ರು. ಈ ಅರ್ಥದಲ್ಲೇನೆ ಬೇರೆ ಬೇರೆ ರೂಪದಲ್ಲಿ ಭಗವಂತನ ಪೂಜಿಸಿದ್ರು ಕೂಡ ಕೊನೆಗೆ ಭಗವಂತ ಒಬ್ಬನೇ ಅಂತ ಹೇಳಿದ್ರು. ಇಡೀ ಜಗತ್ತಿನ ಸೃಷ್ಟಿಯಾಗಿರೋದು ಕೇವಲ 5 ಅಂಶಗಳಲ್ಲಿ. ಅದು ಪಂಚಭೂತಗಳು ಅಂತ ಕರೆದ್ರು. ಅಗ್ನಿ, ಆಕಾಶ, ಭೂಮಿ, ವಾಯು, ಜಲ. ಈ ಮೂರು ತತ್ವ ನಮ್ಮೆಲ್ಲರೊಳಗಿರೋದು ಇದೇ 5 ತತ್ವ. ನಮ್ಮೆಲ್ಲರೊಳಗಿರೋದು ಯೋಗೇಶ್ ಇದೇ 5 ತತ್ವ. ಈಗ ಜಡವಸ್ತು ಇದೆಯಲ್ಲ, ಆ ಕಾಂಕ್ರೀಟು ಕಟ್ಟಡ, ಅದರೊಳಗಿರೋದು ಅದು ಐದು ತತ್ವ. ಪ್ರಾಣಿ ಅಲ್ಲ, ಹಸುವಿನಲ್ಲಿರೋದು ಅದೇ 5 ತತ್ವ, ನಾಯಿಯಲ್ಲಿರೋದು ಅದೇ 5 ತತ್ವ. ಅದಕ್ಕೇನೆ ಸಕಲ ಜೀವಾತ್ಮಗಳಿಗೂ ಲೇಸನ್ನೇ ಬಯಸಿ ಅಂತ ಹೇಳಿದ್ದು. ಎಲ್ಲ ಜೀವ ಎಲ್ಲ ಕಡಲೂ ದೇವರಿದ್ದಾನೆ, ಅಲ್ಲೂ ಅದರೊಳಗಿರುವಂಥ ಚೈತನ್ಯವೇ ದೇವರು. ಯಾವುದೇ ಒಂದು ಪ್ರಾಣಿಯಲ್ಲಿರುವ ಚೈತನ್ಯವೇ ದೇವರು, ನಮ್ಮೊಳಗಿರುವ ಚೈತನ್ಯವೇ ದೇವರು. ಆ ಚೈತನ್ಯ ಹೋದ ತಕ್ಷಣ ಏನಾಗ್ತೀವಿ? ಹೆಣ ಆಗ್ತೀವಿ. ಆ ಚೈತನ್ಯ ಇರೋವರೆಗೂ ನಾವು ಜೀವಂತ ಮನುಷ್ಯರು. ಆ ಚೈತನ್ಯ ಹೋದ ತಕ್ಷಣ ನಾವು ಹೆಣ. ಅಂದ್ರೆ ನಮ್ಮ ಸೃಷ್ಟಿಯಾಗಿರೋದೇ ಈ 5 ಅಂಶಗಳಲ್ಲಿ. ಹಾಗಾಗಿ ಮೊದಲು ಈ ಪಂಚಭೂತಗಳನ್ನ ನಮ್ಮ ಪೂರ್ವಿಕರು ಭಗವಂತ ಅಂತೇಳಿ ಪೂಜಿಸ್ತಾ, ಅದ್ರ ಜೊತೆ ಜೊತೆಗೆ ತನ್ನ ಮನದ ಭಾವನೆಗೆ ತಕ್ಕಂತೆ, ಅಂದ್ರೆ ಅವರವರ ಭಾವಕ್ಕೆ ಅವರವರ ಭಗುತಿಗೆ ಅವರವರ ತೆರನಾಗಿ ಇರುತ್ತೀಹನು ಶಿವಯೋಗಿ. ಅಂದ್ರೆ ಅವರವರ ಭಾವಕ್ಕೆ ತಕ್ಕಂತೆ ಭಗವಂತ ಪ್ರತ್ಯಕ್ಷ ಆಗ್ತಾನಂತೆ. ನೀವು ಕಲ್ಲಿನಲ್ಲಿ ಅಲ್ಲೇ ನಂಬಿಕೆ ಇಟ್ಟರೆ ಅಲ್ಲೇ ದೇವರು ಪ್ರತ್ಯಕ್ಷ ಆಗ್ತಾನೆ. ಇಲ್ಲದೆ ಇದ್ರೆ ಉಳಿದವ್ರ ಕಣ್ಣಿಗೆ ಅದು ಕಲ್ಲು. ಆದ್ರೆ ನಂಬಿಕೆ ಇದ್ದವನಿಗೆ ಅದೇ ಭಗವಂತ, ಅದೇ ದೇವರು. ಹಾಗೇನೆ ಈಗ ನಾವು ಹಿಂದೆ ನೋಡಿದೀವಿ, ಒಂದು ಊಟ ಮಾಡ್ಬೇಕಾದ್ರೆ ಒಂದು ಈಗೆಲ್ಲ ಪದ್ಧತಿ 90% ಹೋಗ್ಬಿಟ್ಟಿದೆ. ಒಂದು ಮುದ್ದೆ ಕಟ್ಟಿಡ್ತಿದ್ವಿ, ಆಮೇಲೆ ಹೊರಗೆ ಬಂದು ನಾಯಿಗೇನೋ ಹಾಕ್ತಿದ್ವಿ. ಅಂದ್ರೆ ನಾವು ಒಬ್ಬರೇ ಮಾತ್ರ ತಿನ್ನಬಾರ್ದು ಅನ್ನೋದು ಅದ್ರದ್ದು ಒಂದು ಪದ್ಧತಿ ಇದ್ದಿದ್ದು. ಅಂತ ಒಂದು ಪದ್ಧತಿ ಇಟ್ಕೊಂಡಿರ್ತಕ್ಕಂಥ ಸುಸಂಸ್ಕೃತವಾಗಿರ್ತಕ್ಕಂಥ ಶ್ರೀಮಂತ ಸಂಸ್ಕೃತಿ ನಮ್ಮದು. ಹಿರೇಗೌಜ ಅಂತ ಒಂದು ಶ್ರೀಮಂತ ಸಂಸ್ಕೃತಿಯ ಪುರಾತನ ಗ್ರಾಮ. ಬಹುಶಃ ವಿಜಿ ಒಂದು 2000 ವರ್ಷಗಳ ಇತಿಹಾಸ ಸಿಗ್ಬೋದು. ನಿಮ್ಮೂರಿನ ಶಾಸನಗಳನ್ನು ನೋಡಿದಾಗ, ಮಾಸ್ತಿ ಕಲ್ಲುಗಳನ್ನು ನೋಡಿದಾಗ, ಹಳೆ ಅಂದರೆ ನಾನು 2000 ವರ್ಷಗಳಿಗೂ ಪೂರ್ವದಲ್ಲಿ ಅಂತ ಹೇಳಿದೆ. ಅಂದರೆ ಅಷ್ಟು ಪೂರ್ವದ ಗ್ರಾಮ ಹಿರೇಗೌಜ ಗ್ರಾಮ. ಆ ಗ್ರಾಮದ ಸಂಸ್ಕೃತಿಯನ್ನು ಇವತ್ತಿನ ಕಾಲದಲ್ಲೂ ಉಳಿಸ್ಕೊಂಡು ಹೋಗೋದು ಒಂದು ಸಾಹಸದ ಕೆಲಸ. ನಾವು ಹಿಂದೆ 2016, 15, 16, 16ರಲ್ಲಿ ಹಬ್ಬ ಮಾಡಿದಾಗ 47 ವರ್ಷದ ನಂತರ ನೀವು ಹಬ್ಬ ಮಾಡಿದ್ರಿ. ಎಷ್ಟೋ ಜನರಿಗೆ ಮರ್ತೇ ಹೋಗಿತ್ತು, ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಹಿರೀಕರಿಗೆ ಮಾತ್ರ ಹಬ್ಬ ನಾವು ಹುಡುಗರಿದ್ದಾಗ ಮಾಡಿದ್ರು ಅಂತ ಕೆಲವರು ಅನುಭವಗಳನ್ನು ಹೇಳ್ಕೊಡ್ತಾ ಇದ್ರು. ಈಗ ಅದಾದ್ಮೇಲೆ 9 ವರ್ಷದ ನಂತರ ಹಬ್ಬ ಮಾಡ್ತಾ ಇದ್ದೀರಿ. ನನಗೆ ನಿಮ್ಮಲ್ಲಿ ವಿನಂತಿ ಏನು ಅಂದರೆ, ಒಂದು ನಿಗದಿ ಮಾಡಿಬಿಡಿ, 5 ವರ್ಷಕ್ಕೆ 5 ವರ್ಷಕ್ಕೆ, 12 ವರ್ಷಕ್ಕೆ 12 ವರ್ಷಕ್ಕೆ, 12 ವರ್ಷಕ್ಕೆ ಒಂದ್ಸರಿ ಹಬ್ಬ, 5 ವರ್ಷಕ್ಕೆ ಒಂದ್ಸರಿ ಹಬ್ಬ, ಒಂದು ನಿಗದಿ ಮಾಡಿಬಿಟ್ರೆ ಆ ನಿಗದಿ ಪ್ರಕಾರ ಹಬ್ಬ ನಡ್ಕೊಂಡು ಹೋಗೋಂಗಾಗಬೇಕು. ಅವಾಗ ಮಾನಸಿಕವಾಗಿ ನಾವು ತಯಾರಾಗ್ತೀವಿ, ಪೂರ್ವ ತಯಾರಿ ಮಾಡ್ಕೊಳ್ತೀವಿ. ಒಂದು ವರ್ಷದ ಮುಂಚೆಯಿಂದಲೇ ಬಣ್ಣ ಹೊಡೆಯೋಕ್ಕೆ ಎಲ್ಲ ಶುರು ಮಾಡ್ಕೊತೀವಿ. ಆವಾಗ ಅದಕ್ಕೆ ಪೂರಕವಾಗಿ ಇಟ್ಕೊಳ್ಳೋಕ್ಕಾಗತ್ತೆ. ಆ ರೀತಿ ಒಂದು ನಿಗದಿ ಮಾಡುವಂಥ ಕೆಲಸವನ್ನು ಮಾಡಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಹಬ್ಬಗಳು ಇರ್ತಕ್ಕಂಥದ್ದು ನಮ್ಮ ಊರಿನ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಮೆರೆಸೋದಕ್ಕೆ, ಗತಕಾಲದ ವೈಭವದ ನೆನಪು ಮಾಡ್ಕೊಳ್ಳೋದಕ್ಕೆ ಈ ಹಬ್ಬಗಳಿರ್ತಕ್ಕಂಥದ್ದು ಊರಿನಲ್ಲಿ ಒಗ್ಗಟ್ಟನ್ನು ತರೋದಕ್ಕೆ. ಒಂದು ಹಬ್ಬದಲ್ಲಿ ಒಂದು ನಿರ್ಣಯ ಮಾಡಬೇಕು, ನಮ್ಮೂರಿಗೆ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ. ಈ ವರ್ಷದ ಹಬ್ಬದಲ್ಲಿ ಇಂಥ ಒಂದು ಒಳ್ಳೆ ಕೆಲಸ ಮಾಡಿದ್ದೀವಿ ಅನ್ನೋದನ್ನು ಒಂದು ಅಡಿಗಲ್ಲನ್ನು ಹಾಕಿದರೆ ಮುಂದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಯಾವುದೋ ಒಂದು ವರ್ಷದಲ್ಲಿ ಶಾಲೆಗೆ ಬಣ್ಣ ಹೊಡಿತೀವಿ, ಮುಂದಿನ ವರ್ಷದಲ್ಲಿ ಯಾವುದೋ ಒಂದು ದೇವಸ್ಥಾನ ಕಟ್ತೀವಿ, ಅದು ಮುಂದಿನ ವರ್ಷದಲ್ಲಿ ಒಂದು ಮಾವಿನ ತೋಪು ನಿರ್ಮಾಣ ಮಾಡ್ತೀವಿ. ಹೀಗೆ ಒಳ್ಳೆ ಕೆಲಸಕ್ಕೆ ಅಡಿಪಾಯ ಹಾಕಿದರೆ ಆ ಹಬ್ಬದ ನೆನಪು, ಇಂತಹ ವರ್ಷದ ಹಬ್ಬದಲ್ಲಿ ಇಂಥದ್ದೊಂದು ಕೆಲಸ ಮಾಡಿದ್ದೀವಿ ಅನ್ನೋದು ಶಾಶ್ವತವಾಗಿ ಉಳಿಯುತ್ತೆ. ಆ ರೀತಿ ಒಳ್ಳೆಯ ಕೆಲಸಗಳನ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಪ್ರೇರಣೆ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ಶುಭವಾಗಲಿ. ನಾನು ಕೂಡ ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಊರಿನ ಒಬ್ಬ ಒಡ ಹುಟ್ಟಿದ ಅಣ್ತಮ್ಮಂತರ ನಿಮ್ಮ ಜೊತೆಗೆ ಇದ್ದು ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ರಿಗೂ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಂತರ ಗ್ರಾಮಸ್ಥರಿಂದ ಗಣ್ಯರಿಗೆ ಗೌರವವನ್ನ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ರೇಖಾ ಹುಲಿಯಪ್ಪ ಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಹಲವು ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
Isiri Today, voice of democracy.